ಉದ್ದದ ಅಗಲದ ರಸ್ತೆಯ ನೋಡಿ, ಅದರಲ್ಲಿ ಬರುವುದು ಮೋಟಾರ್ ಗಾಡಿ. ಮಕ್ಕಳೆಲ್ಲರೂ ರಸ್ತೆಯ ಬಿಟ್ಟು ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರು. ಸೊ ನಮ್ಮ ಶಾಲೆಯಲ್ಲಿ ಈ ತಿಂಗಳ ಅಂದರೆ ಜನವರಿ ತಿಂಗಳಲ್ಲಿ ರಸ್ತೆಯ ಸುರಕ್ಷತೆ, ರಸ್ತೆಯಲ್ಲಿ ನಾವು ಯಾವ ರೀತಿ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಅಂತ ಇದೆ. ಸೊ ಅದರ ಅಂಗವಾಗಿ ಇವತ್ತು ಸಂಭ್ರಮದ ಶನಿವಾರ ಇರುವುದರ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಮಕ್ಕಳು ಒಂದು ಸಂಚಾರಿ ನಿಯಮಗಳನ್ನು ಯಾವ ರೀತಿ ಪಾಲನೆ ಮಾಡಬೇಕು ಅಂತ ಇದು ಒಂದು ಪುಟ್ಟದಾದ ಒಂದು ಚಟುವಟಿಕೆ ಮೂಲಕ ತೋರಿಸಲು ಹೊರಟಿದ್ದಾರೆ. ಎಸ್, ರೆಡಿ ಮಾ.
ನೀವು ರಸ್ತೆ ದಾಟುವಾಗ ಮೊದಲು ಎರಡು ಕಡೆ ನೋಡಿ.
ರಸ್ತೆಯಲ್ಲಿ ಆಟ ಆಡಬೇಡಿ.
ಬನ್ನಿ.
ರಸ್ತೆ ದಾಟಲು ಪಾದಚಾರಿಗಳಿಗಾಗಿ ನಿರ್ಮಿಸಿದ ಕ್ರಾಸಿಂಗ್ ಬಳಸಿ.
ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಸಬೇಡಿ.
ಎಸ್,
ಈ ಚಿಹ್ನೆಯು ವಾಹನ ನಿಲ್ಲಿಸಿ ಎಂದು ಹೇಳುತ್ತದೆ.
ಎಂದು ಹೇಳುತ್ತದೆ.
ಈ ಚಿಹ್ನೆಯು ಕಡ್ಡಾಯವಾಗಿ ಎಡಕ್ಕೆ ಚಲಿಸಿ.
ಇಲ್ಲಿ ಬಾಣ ನೋಡು, ಎಲ್ಲಿ ತೋರಿಸಿದೆ? ಎಡಗಡೆ ತೋರಿಸಿದೆ, ಎಡಕ್ಕೆ ಚಲಿಸ್ಬೇಕು.
ಈ ಚಿಹ್ನೆಯು ದಾರಿ ಕೊಡಿ ಎಂದು ಹೇಳುತ್ತದೆ. ಈ ಚಿಹ್ನೆಯು ಮುಂದೆ ಕಿರಿದಾದ ಸೇತುವೆ ಇದೆ.
ಸೇತುವೆ ಇದೆ ಅಂತ ಹೇಳ್ತದೆ. ಎಲ್ಲರೂ ಬರೀ. ಓಕೆ, ಸೊ ಈಗ ಮಕ್ಕಳು ಕೆಲವೊಂದು ನಿಯಮಗಳನ್ನು ಏನಪ್ಪ ಅಂದ್ರೆ ತಮ್ಮೆದುರು ಪ್ರಸ್ತುತ ಪಡಿಸಿದ್ರು. ಈಗ ಪ್ರೆಸೆಂಟು ಇನ್ನೂ ಒಂದು ಪ್ರಮುಖವಾದ ನಾವು ರಸ್ತೆಯಲ್ಲಿ ಚಲಿಸ್ಬೇಕಾದ್ರೆ ನೋಡ್ತಾ ಇರ್ತೀವಿ, ಸಿಗ್ನಲ್ ಅಂತ ಇರ್ತದೆ. ಸೊ ಆ ಸಿಗ್ನಲ್ ಏನು ಹೇಳ್ತದೆ ಅಂತ ಬಾಮ ಹೇಳ್ತಾರೆ ಗೀತಾ.
ಕೆಂಪು ಸಿಗ್ನಲ್ ಬಿದ್ದಾಗ ವಾಹನ ನಿಲ್ಲಿಸಬೇಕು. ಹಳದಿ ಸಿಗ್ನಲ್ ಬಿದ್ದಾಗ ರೆಡಿ ಪೊಸಿಷನ್ ಅಲ್ಲಿ ಇರಬೇಕು. ಹಸಿರು ಸಿಗ್ನಲ್ ಬಿದ್ದಾಗ ವಾಹನ ಚಲಿಸಬೇಕು.
ಓಕೆ, ಸೊ ಇಲ್ಲಿ ಈ ಸಿಗ್ನಲ್ಸ್ಗಳೇನಿದಾವೆ, ಇಲ್ಲಿ ರೆಡ್ ಸಿಗ್ನಲ್ ಇದೆ. ಸೊ ಬಹಳಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ ಈ ರೆಡ್ ಸಿಗ್ನಲ್ ಬಿದ್ದರೂ ಕೂಡ ವಾಹನವನ್ನ ಹಂಗೆ ತೊಗೊಂಡೋಗ್ಬಿಡ್ತಾರೆ. ಸೊ ಇದು ತಪ್ಪು. ಸೊ ನೆಕ್ಸ್ಟ್ ಯೆಲ್ಲೋ ಕಲರ್ ಇದೆ. ಈ ಯೆಲ್ಲೋ ಬಣ್ಣ ಬಿದ್ದಾಗ ಏನು ಮಾಡಬೇಕು ಅಂತಂದ್ರೆ ವಾಹನವನ್ನ ರೆಡಿ ಪೊಸಿಷನ್ದಾಗ ಇಟ್ಕೊಳ್ಬೇಕು. ಯಾಕಂದ್ರೆ ನಾವು ಬಂದಿಟ್ಟಿದೀವಿ ಅಂತಂದ್ರೆ ಹಿಂದಿನ ವಾಹನಗಳೆಲ್ಲ ಏನಪ್ಪಾ ಅಂದ್ರೆ ಹಾರ್ನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಮ್ಮ ವಾಹನ ರೆಡಿ ಇರಬೇಕು. ನೆಕ್ಸ್ಟ್ ಹಸಿರು ಬಣ್ಣ. ಹಸಿರು ಬಣ್ಣ ಏನಿರುತ್ತಪ್ಪ ಅಂತಂದ್ರೆ ವಾಹನವನ್ನ ಚಲಾಯಿಸುವಂತೆ ಸೂಚಿಸ್ತದೆ. ಸೊ ವಿದ್ಯಾರ್ಥಿಗಳೇ, ನೀವೆಲ್ಲ ಈ ಒಂದು ನಿಯಮಗಳನ್ನ ಎಲ್ಲರೂ ಪಾಲಿಸ್ತೀರಾ? ಪಾಲಿಸ್ತೀರಾ? ನೀವು ಪಾಲಿಸಬೇಕು. ನಿಮ್ಮಲ್ಲಿರೋ ಮನೆಯಲ್ಲಿರುವಂತಹ ಅಣ್ಣ, ಅಕ್ಕ, ಅಪ್ಪ ಎಲ್ಲರೂ ಇರ್ತಾರಲ್ಲ, ಸೊ ಅವರನ್ನ ಪಾಲಿಸುವಂತ ಹೇಳ್ಬೇಕು. ಅದ್ರ ಜೊತೆ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಎಲ್ಲರೂ ಕೂಡ ವಾಹನ ಯಾರ್ಯಾರು ಚಲಾಯಿಸ್ತೀರಿ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಬಳಸಬೇಕು. ಯಾಕಂದ್ರೆ ಹೆಲ್ಮೆಟ್ ನಮ್ಮ ದೇಹದಲ್ಲಿ ಅತಿ ಪ್ರಮುಖವಾದ ಅಂಗ ಅಂದ್ರೆ ಮೆದುಳು ಅಂತ ಹೇಳ್ತೀವಿ. ಸೊ ನಮ್ಗೆ ತಲೆಗೆ ಬಡಿತಪ್ಪ ಅಂತಂದ್ರೆ ಇಡೀ ಬಾಡಿ ಕಂಟ್ರೋಲ್ ಮಾಡೋದು ಯಾವ್ದಪ್ಪ ಅಂದ್ರೆ ಮೆದುಳು. ಆ ಮೆದುಳಿಗೆ ಬಡಿತಪ್ಪ ಅಂದ್ರೆ ವ್ಯಕ್ತಿ ಕೋಮಾಗ ಹೋಗ್ಬೋದು, ಅಥವಾ ಮಾತು, ಕಣ್ಣು, ಇವೆಲ್ಲ ಏನೋ ಟೋಟಲಿ ಏನಪ್ಪ ಅಂದ್ರೆ ನಮ್ಮ ಮೆದುಳು ಕಂಟ್ರೋಲ್ ಮಾಡ್ತದೆ. ಸೊ ಹಾಗಾಗಿ ನಾವೆಲ್ಲರೂ ವಾಹನ ಚಲಾಯಿಸುವಾಗ ಕಡ್ಡಾಯವಾಗಿ ಏನ್ ಮಾಡೋಣ?
ಹೆಲ್ಮೆಟ್.
ಹೆಲ್ಮೆಟ್ ಅನ್ನ ಬಳಸೋಣ. ಓಕೆನಾ? ಓಕೆ, ಧನ್ಯವಾದಗಳು.